ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗೆಯೇ ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಕಾಳುಮೆಣಸಿನ ಹಾರ್ವೆಸ್ಟಿಂಗ್ಗೆ ಮೂರು ಜನ ವರ್ಕರ್ಸ್ ಬರ್ತೀನಿ ಅಂತ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದರು. ಅದಕ್ಕೋಸ್ಕರ ಇವಾಗ ಗೋಣಿಚೀಲವನ್ನು ನಾನು ರೆಡಿ ಮಾಡ್ತಾ ಇದ್ದೀನಿ. ಜಾಸ್ತಿ ಉದ್ದನೆಯ ಗೋಣಿ ಆದರೂ ಪ್ರಾಬ್ಲಮ್ ಆಗುತ್ತೆ ಸೊಂಟಕ್ಕೆ ಕಟ್ಟುವಾಗ. ಅದಕ್ಕೋಸ್ಕರ ಅವರೇಜ್ ಲೆಂತ್ ಇರೋ ಒಂದು ಗೋಣಿ ಚೀಲವನ್ನು ಇಲ್ಲಿ ಸೆಲೆಕ್ಟ್ ಮಾಡಿದ್ದೆ. ಮಿನ್ಶಕ್ತಿ ಡೋಲೋಮೈಟ್ನ ಬ್ಯಾಗ್ಗಳು ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಮೂರು ಬ್ಯಾಗ್ಗಳನ್ನು ಹಗ್ಗ ಕಟ್ಟಿ ಎಲ್ಲ ರೆಡಿ ಮಾಡಿದೆ. ಅವರು ಬಂದ ಮೇಲೆ ಹಾರ್ವೆಸ್ಟಿಂಗ್ಗೆ ಮಾಡುವಾಗ ತಗೊಂಡು ಹೋಗ್ತಾರೆ ಅದನ್ನು. ಹಾಗೆಯೇ ಕೆಲವೊಂದು ಕೆಲಸಗಳು ಬಾಕಿ ಇತ್ತು, ಅದಕ್ಕೋಸ್ಕರ ನಾನು ಆ ಕೆಲಸದಲ್ಲಿ ಕಂಟಿನ್ಯೂ ಆದೆ. ನಿನ್ನೆ ಹಾರ್ವೆಸ್ಟ್ ಮಾಡಿರೋ ಪೆಪ್ಪರನ್ನು ಸ್ವಲ್ಪ ಬಾಡೋದಕ್ಕೆ ಹಾಕಬೇಕಿತ್ತು. ಮಧ್ಯಾಹ್ನ ನಂತರ ಸ್ವಲ್ಪ ಮೆಷಿನ್ನ ಸಹಾಯದಿಂದ ಗರೆಗಳನ್ನು ಬಿಡಿಸ್ಬೇಕು. ಈ ಬಾರಿಯಂತೂ ಕಾಳುಮೆಣಸಿನ ಹಾರ್ವೆಸ್ಟಿಂಗ್ ಸ್ವಲ್ಪ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಆದರೂ ಕೂಡ ಚೆನ್ನಾಗಿ ಬೆಳೆದಿರೋ ಗರೆಗಳು ಸಿಗ್ತಾ ಇದೆ. ಆದರೆ ಅರೌಂಡ್ ಒಂದು ಎರಡರಿಂದ ಮೂರು ಪರ್ಸೆಂಟಷ್ಟು ಹಣ್ಣಾಗಿರೋ ಗರೆಗಳು ಬಿದ್ದಿರುತ್ತೆ. ಸೊ ಕೊಯ್ಲು ಮಾಡುವಾಗ ಅದಕ್ಕಿಂತ ಮುಂಚೆ ನಾವು ಒಂದು ಬಾರಿ ಹಣ್ಣಾಗಿ ಬಿದ್ದಿರೋ ಕಾಳುಮೆಣಸಿನ ಗರೆಗಳನ್ನೆಲ್ಲ ಹೆಕ್ತೀವಿ. ಆವಾಗ ಕೊಯ್ಲು ಮಾಡೋ ಟೈಮಲ್ಲಿ ತೋಟದಲ್ಲಿ ಓಡಾಡುವಾಗ ಏನು ಡ್ಯಾಮೇಜ್ ಆಗಲ್ಲ. ಈ ಕೆಲಸ ನಂತರ ಇವಾಗ ನೋಡಿ, ಇಲ್ಲಿ ಮೂರು ದಿನಗಳ ಹಿಂದೆ ಸಪ್ರೇಟ್ ಮಾಡಿರೋ ಕಾಳುಮೆಣಸು ಇವಾಗ ಒಣಗೋದಿಕ್ಕೆ ಶುರುವಾಗಿದೆ ಚೆನ್ನಾಗಿ. ಅರೌಂಡ್ ಒಂದು ಇನ್ನು ಎರಡು ಬಿಸಿಲು ಬೇಕಿತ್ತು, ಅದಕ್ಕೋಸ್ಕರ ಇವಾಗ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಮೊದಲ ಮೂರು ದಿನಗಳ ಕಾಲ ಪ್ಲಾಸ್ಟಿಕ್ ಮೇಲೆ ನಾವು ಕಾಳುಮೆಣಸನ್ನು ಹಾಕಿ ಒಣಗಿಸ್ತೀವಿ. ನಂತರದ ಮೂರು ದಿನಗಳಲ್ಲಿ ಈ ಥರ ಗ್ರೀನ್ ಕಲರ್ನ ಶೇಡ್ ನೆಟ್ಟಲ್ಲಿ ಹಾಕಿ ಒಣಗಿಸ್ತೀವಿ. ಪ್ಲಾಸ್ಟಿಕ್ಕಲ್ಲೇ ಒಣಗಿಸಿದ್ರೆ ಬಿಸಿಲು ಹೋದ ನಂತರ ಕೂಡ ಇಂಟರ್ಲಾಕ್ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ಪ್ಲಾಸ್ಟಿಕ್ನ ಅಡಿಭಾಗದಲ್ಲಿ ಸ್ವಲ್ಪ ಬೆವತಂಗಾಗುತ್ತೆ. ಅದಕ್ಕೋಸ್ಕರ ಲಾಸ್ಟ್ ಮೂರು ದಿನಗಳ ಕಾಲ ಶೇಡ್ ನೆಟ್ಟಲ್ಲಿ ಹಾಕಿ ಒಣಗಿಸ್ತೀವಿ.
ಇವಾಗಷ್ಟೇ ಹೇಳಿದೆ ಅಲ್ವಾ, ಕಾಳುಮೆಣಸಿನ ಕೊಯ್ಲು ಮಾಡೋದಕ್ಕೆ ಎರಡರಿಂದ ಮೂರು ಜನರನ್ನು ಬರೋದಕ್ಕೆ ಹೇಳಿದ್ವಿ ಅಂತ. ಹಾಗೆ ಮೂರು ಜನ ಬಂದಿದ್ದಾರೆ ಇವತ್ತು. ಟೋಟಲ್ ಆಗಿ ನಾಲ್ಕು ಜನ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ಎರಡು ದಿನದಲ್ಲಿ ಕಂಪ್ಲೀಟ್ ಮಾಡೋ ಪ್ಲ್ಯಾನ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ ಹಳೆ ತೋಟಗಳಲ್ಲೆಲ್ಲ ತುಂಬಾ ಹಣ್ಣಾಗಿ ಬೀಳೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಇವಾಗ ಇಮಿಡಿಯೇಟಾಗಿ ಹಾರ್ವೆಸ್ಟಿಂಗ್ ಕೆಲಸ ಕಂಪ್ಲೀಟ್ ಆಗಬೇಕು. ಇಲ್ಲ ಅಂದರೆ ಹಣ್ಣಾಗಿರೋ ಗರೆಗಳನ್ನು ಹೆಕ್ಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ತೋಟದಲ್ಲಿ ಬಿದ್ದ ಮೇಲೆ. ಅದಕ್ಕೋಸ್ಕರ ಆ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಈ ಬ್ಲಾಗಲ್ಲಿ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಖಂಡಿತವಾಗ್ಲೂ ಹಂಚಿಕೊಳ್ತೀನಿ.
ಅರೌಂಡ್ ಹತ್ತುವರೆ ಆಗ್ತಿದ್ದಂಗೆ ನಾನಿವಾಗ ತಿಂಡಿ ಹಾಗೆಯೇ ಟೀಯನ್ನು ತಗೊಂಡು ತೋಟದ ಕಡೆ ಹೊರಟೆ. ನಾವು ಮನೆ ಕಡೆ ಬರಲ್ಲ, ತೋಟಕ್ಕೆ ತೊಗೊಂಬನ್ನಿ, ಸ್ವಲ್ಪ ಕೆಲಸನೂ ಬೇಗ ಮುಗಿಯುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ತೋಟದ ಕಡೆನೇ ಇವಾಗ ತಿಂಡಿಯನ್ನು ತಗೊಂಡು ಹೋಗ್ತಾ ಇದ್ದೀನಿ. ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ ತಿರ್ಗಾ ಕೆಲಸವನ್ನು ಶುರು ಮಾಡಿದ್ದಾರೆ. ಹಾಗೆಯೇ ಹಳೆ ತೋಟ ಆಗಿರೋದ್ರಿಂದ ಮೂವತ್ತು ಫೀಟ್ಗಿಂತನೂ ಜಾಸ್ತಿ ಬಳ್ಳಿ ಹೋಗಿತ್ತು. ಅದಕ್ಕೋಸ್ಕರ ಜಾಯಿಂಟ್ ಲ್ಯಾಡರ್ ಕೂಡ ಹಾಕಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಾ ಇತ್ತು ಕೊಯ್ಲು ಮಾಡೋದು. ಅದ್ರ ಜೊತೆ ಇನ್ನೊಂದು ಪ್ರಯತ್ನದಲ್ಲಿ ಇದ್ದೀವಿ. ಏನು ಅಂತ ಹೇಳಿದ್ರೆ, ಚೆನ್ನಾಗಿ ಇಳುವರಿ ಬರ್ತಾ ಇರೋ ಬಳ್ಳಿಯಿಂದ ಹಣ್ಣಾಗಿರೋ ಕಾಳು ಮೆಣಸಿನನ್ನು ತಗೊಂಬಂದು ಇವಾಗ ನಾವು ಮಣ್ಣಲ್ಲಿ ಹಾಕಿ ನಾಟಿ ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ. ಯಾವ ಥರ ಚಿಗುರ್ಕೊಳ್ಳುತ್ತೆ ಅಂತ ಕಳೆದ ಒಂದು ತಿಂಗಳ ಹಿಂದೆ ಇವಾಗ ಆಲ್ರೆಡಿ ಹಾಕಿದ್ವಿ. ಸೊ ಅದು ಇವಾಗ ಮೊಳಕೆ ಬರೋದಕ್ಕೆ ಶುರುವಾಗಿದೆ. ಬಟ್ ಮೊಳಕೆ ಬರೋ ಸಕ್ಸಸ್ ರೇಟ್ ಅಂತೂ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ತುಂಬಾ ಕಾಳು ಮೆಣಸನ್ನು ಮಣ್ಣಲ್ಲಿ ಹಾಕಿದ್ವಿ, ಬಟ್ ಇವಾಗ ಸ್ವಲ್ಪ ಚಿಗುರ್ಕೊಳ್ತಾ ಇದೆ ಅಷ್ಟೇ. ಅರೌಂಡ್ ಒಂದು ತರ್ಟಿ ಪರ್ಸೆಂಟ್ ಚಿಗುರಿದೆ ಅಂತಲೇ ಹೇಳ್ಬೋದು. ಇದು ಯಾವ ಥರ ಆಗುತ್ತೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇದು ಮೊದಲ ಪ್ರಯತ್ನ, ಯಾವ ಥರ ಆಗುತ್ತೆ ಅಂತ ನೋಡೋಣ. ಇಳುವರಿ ಕೂಡ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಜಸ್ಟ್ ಸಿಂಪಲಾಗಿ ಮಣ್ಣಲ್ಲಿ ಕಾಳು ಮೆಣಸು ಹಣ್ಣಾಗಿರೋದನ್ನು ಈ ಥರ ಹಾಕಿರೋದು.
ಬಟ್ ಗ್ರೋತ್ ಅಂತೂ ತುಂಬಾ ಸ್ಲೋ ಇದೆ. ಇದು ಯಾವ ಥರ ಆಗುತ್ತೆ ಖಂಡಿತವಾಗ್ಲೂ ಮುಂದೆ ಫ್ಯೂಚರಲ್ಲಿ ನಿಮಗೆ ವ್ಲಾಗ್ ಮುಖಾಂತರನೇ ತಿಳಿಸ್ಕೊಡ್ತೀನಿ ಯಾವ ಥರ ಬೆಳವಣಿಗೆ ಇದೆ ಪ್ರತಿಯೊಂದನ್ನು ಕೂಡ. ಇದು ತೋಟದಲ್ಲಿ ಈ ಥರ ಹುಟ್ಟಿರೋದನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದ್ವಿ, ಈ ಲೆವೆಲ್ಗೆ ಬಂದಿದೆ ಇವಾಗ ಸದ್ಯಕ್ಕೆ. ನೋಡಬೇಕು ಕವಲುಗಳು ಯಾವ ಥರ ಬರುತ್ತೆ, ಹಾಗೆಯೇ ನಾಟಿ ಮಾಡಿದ್ಮೇಲೆ ಯಾವ ಥರ ಬರುತ್ತೆ ಅಂತ. ಇನ್ನೊಂದು ಬಳ್ಳಿಯನ್ನು ಪೈಪಲ್ಲಿ ಕಂಬ ಹಾಕಿದ್ವಿ ಅಲ್ವಾ, ಪಿ ವಿ ಸಿ ಪೈಪ್ದು, ಅದಕ್ಕೆ ನಾಟಿ ಮಾಡಿದ್ದೆ. ಅದನ್ನು ಚಿಗುರನ್ನು ಕಟ್ ಮಾಡಿದ್ದೆ. ಇವಾಗ ಎರಡು ಚಿಗುರು ಹೊಸದಾಗಿ ಬರೋದಕ್ಕೆ ಶುರುವಾಗಿದೆ. ಬಟ್ ಯಾಕೋ ಗ್ರೋತ್ ಅಷ್ಟೊಂದು ಎಕ್ಸ್ಪೆಕ್ಟೆಡ್ ರೇಂಜ್ಗೆ ಇಲ್ಲ. ಹಾಗೆಯೇ ಮಧ್ಯಾಹ್ನ ನಂತರ ಊಟ ಎಲ್ಲ ಆಗಿ ಇವಾಗ ಕಾಳು ಮೆಣಸಿನ ಗಿಡಗಳನ್ನು ಸ್ವಲ್ಪ ನಾಟಿ ಮಾಡ್ತಾಯಿದ್ವಿ. ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾಯಿದ್ದೀನಿ. ಅರೌಂಡ್ ಒಂದು ಒಂದೂವರೆ ತಿಂಗಳ ಹಿಂದೆ ನಾವು ಗಿಡಗಳನ್ನು ನಾಟಿ ಮಾಡಿದ್ವಿ. ಆ ಟೈಮಲ್ಲಿ ವ್ಲಾಗಲ್ಲಿ ಕೂಡ ಮೆನ್ಷನ್ ಮಾಡಿದ್ದೆ. ಸೊ ಆ ಬಳ್ಳಿಗಳ ಗ್ರೋತನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಏನಕ್ಕೆ ಅಂತ ಹೇಳಿದರೆ ಅದು ಡಬಲ್ ಗ್ರಾಫ್ಟಿಂಗ್ನ ಗಿಡಗಳನ್ನು ನಾಟಿ ಮಾಡಿರೋದು. ಇವಾಗ ಕೂಡ ಅಷ್ಟೇ, ನಾನಿವಾಗ ಇಲ್ಲಿ ಪಿಕ್ ಮಾಡ್ತಾ ಇದ್ದೀನಲ್ಲ, ಇದೆಲ್ಲ ಡಬಲ್ ಗ್ರಾಫ್ಟಿಂಗ್ ಗಿಡಗಳೇ. ಅದರಲ್ಲಿ ಚೆನ್ನಾಗಿ ಚಿಗುರುಗಳು ಬಂದಿರೋ ಡಬಲ್ ಗ್ರಾಫ್ಟಿಂಗ್ ಗಿಡಗಳನ್ನು ಇವಾಗ ಸೆಲೆಕ್ಟ್ ಮಾಡಿ ಬುಟ್ಟಿನಲ್ಲಿ ಇಡ್ತಾ ಇದ್ದೀನಿ. ನಾಟಿ ಮಾಡಿರೋ ಡಬಲ್ ಗ್ರಾಫ್ಟಿಂಗ್ ಗಿಡಗಳಲ್ಲಿ ಗ್ರೋತ್ ಯಾವ ಥರ ಇರುತ್ತೆ ಅಥವಾ ಅದಕ್ಕೆ ಬೇಕಾಗಿರೋ ಫರ್ಟಿಲೈಸರ್ ಸಪ್ಲೈ ಕರೆಕ್ಟಾಗಿ ಆಗುತ್ತಾ ಅಂತ ಕೆಲವೊಂದು ವ್ಯೂವರ್ಸ್ ಕೇಳಿದ್ರಿ. ಅದಕ್ಕೋಸ್ಕರ ನಾನಿಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ನಮಗಂತೂ ನಾಟಿ ಮಾಡಿರೋ ಗಿಡಗಳಲ್ಲಿ ಆ ಥರ ಯಾವುದು ಡಿಫ್ರೆನ್ಸ್ ಕಾಣಿಸ್ತಾ ಇರಲಿಲ್ಲ. ನಾರ್ಮಲಾಗಿ ಸಿಂಗಲ್ ಗ್ರಾಫ್ಟಿಂಗ್ ಯಾವ ಥರ ಬೆಳವಣಿಗೆ ಆಗುತ್ತೋ ಅದೇ ಥರ ಡಬಲ್ ಗ್ರಾಫ್ಟಿಂಗ್ ಬಳ್ಳಿಗಳು ಕೂಡ ಇವಾಗ ಸದ್ಯಕ್ಕೆ ಬರ್ತಾ ಇದೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾವ ಥರ ಆಗುತ್ತೆ ಅಂತ. ಹೋಪ್ಫುಲಿ ಅದರ ಗ್ರೋತನ್ನು ನೋಡಿದ್ರೆ ಚೆನ್ನಾಗಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ ನಮಗೂ ಕೂಡ. ಕೃಷಿ ಮಾಹಿತಿಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇರೋ ಈ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕಳೆದ ಎರಡು ವರ್ಷಗಳಿಂದ ಹಲವಾರು ಕೃಷಿ ಮಾಹಿತಿಗಳನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆ ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದ್ರು, ಡ್ರಿಪ್ ಇರಿಗೇಷನ್ನ ತೋಟಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನು ಬೇಸಿಗೆನಲ್ಲಿ ನಾಟಿ ಮಾಡ್ಬೋದಾ ಅಥವಾ ಮಳೆಗಾಲನೇ ಬೆಟರಾ ಅಂತ. ನನಗನ್ಸಿರೋ ಪ್ರಕಾರ ನೀವು ಯಾವುದೇ ಟೈಮಲ್ಲಿ ನಾಟಿ ಮಾಡಿದ್ರೂ ಪ್ರಾಬ್ಲಮ್ ಇಲ್ಲ. ನೀವು ಡ್ರಿಪ್ ಇರಿಗೇಷನ್ನ ತೋಟ ಆಗಿದ್ರೂ ಕೂಡ ಅಷ್ಟೇ, ನಾಟಿ ಮಾಡಿದ್ಮೇಲೆ ಡ್ರಿಪ್ಪರ್ ಅಥವಾ ಮೈಕ್ರೋ ಟ್ಯೂಬಿಂದ ಡೈರೆಕ್ಟಾಗಿ ಮೊದಲನೇದಾಗಿ ಕಾಳುಮೆಣಸಿನ ಬುಡಕ್ಕೆ ಬಿದ್ದು ನಂತರ ಅಡಿಕೆ ಮರದ ಬುಡಕ್ಕೆ ಬೀಳೋ ಥರ ನೋಡ್ಕೊಬೇಕು. ಈ ಥರ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಬೇಸಿಗೆನಲ್ಲೂ ಕೂಡ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡ್ಬೋದು. ಅರೌಂಡ್ ಒಂದು ಇಪ್ಪತ್ತು ಗಿಡಗಳನ್ನು ಇವಾಗ ಬುಟ್ಟಿನಲ್ಲಿ ತುಂಬಿಸ್ಬಿಟ್ಟು ಇವಾಗ ತೋಟದ ಕಡೆ ತಗೊಂಡು ಹೋಗಬೇಕು. ಒಬ್ಬರು ವರ್ಕರ್ ಆಲ್ರೆಡಿ ಅಲ್ಲಿ ಗುಂಡಿಯನ್ನು ತೋಡಿ ನಾಟಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಾನು ಒಂದೊಂದೇ ಗಿಡಗಳನ್ನು ಇಡ್ತಾ ಬರಬೇಕು, ಅವರು ನಾಟಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ನೋಡಿ ಇಲ್ಲಿ ಡಬಲ್ ಗ್ರಾಫ್ಟಿಂಗ್ ಗಿಡಗಳು ಚೆನ್ನಾಗಿ ಬರ್ತಾ ಇದೆ. ಇವಾಗ ಬಿಸಿಲಂತೂ ಚೆನ್ನಾಗಿದೆ ಅಲ್ವಾ, ನೀರನ್ನು ಕರೆಕ್ಟಾಗಿ ಹಾಕಬೇಕು. ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಣ್ಣು ಕಡಿಮೆ ಇರುತ್ತಲ್ವ, ಅದಕ್ಕೋಸ್ಕರ. ಸ್ನೇಹಿತರೆ, ನೀವು ಇವಾಗ ಇಲ್ಲಿ ನೋಡ್ತಾ ಇರೋದು ಕಳೆದ ಒಂದರಿಂದ ಒಂದೂವರೆ ತಿಂಗಳ ಹಿಂದೆ ನಾಟಿ ಮಾಡಿರೋ ಡಬಲ್ ಗ್ರಾಫ್ಟಿಂಗ್ ಗಿಡಗಳನ್ನು. ಒಂದೇ ಬುಡದಲ್ಲಿ ಎರಡು ಬಳ್ಳಿಗಳು ಬರ್ತಾ ಇದೆ ಇವಾಗ ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದು. ಇದರ ಬಗ್ಗೆ, ಡಬಲ್ ಗ್ರಾಫ್ಟಿಂಗ್ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿ ಮೆನ್ಷನ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಅರೌಂಡ್ ಒಂದು ಏಯ್ಟಿ ಪರ್ಸೆಂಟ್ ಬಳ್ಳಿಗಳು ಚೆನ್ನಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಕೆಲವೊಂದು ಬಳ್ಳಿಗಳು ಕೀಟಗಳ ಬಾಧೆಯಿಂದ ಸ್ವಲ್ಪ ಸ್ಲೋ ಗ್ರೋತ್ ಇದೆ. ಹಾಗೆಯೇ ಇನ್ನೊಂದು ಬಳ್ಳಿ ಏನಾಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದು ಸತ್ತೋಗೋ ಸ್ಟೇಜಲ್ಲಿದೆ. ಒಂದು ಹಂದಿ ಬಂದು ಡ್ರಿಪ್ ವೈರನ್ನು ಕಚ್ಚಿ ಎಳೆದಿತ್ತು. ಸೊ ಆವಾಗ ಎಲ್ಲ ಬುಡಗಳ ಪಾಯಿಂಟ್ಗಳು, ನೀರು ಬೀಳೋ ಪಾಯಿಂಟ್ಗಳು ಚೇಂಜ್ ಆಗಿಬಿಟ್ಟು ಬಳ್ಳಿಗೆ ಕರೆಕ್ಟಾಗಿ ನೀರು ಬಿದ್ದಿರಲಿಲ್ಲ. ಅರೌಂಡ್ ಒಂದು ನಾಲ್ಕೈದು ದಿನ ಆಗಿತ್ತು ಅನಿಸುತ್ತೆ ಈ ಕಡೆ ಬರದೇ ಇರ. ಅದಕ್ಕೋಸ್ಕರ ಇವತ್ತು ಅಬ್ಸರ್ವ್ ಮಾಡಿದಾಗ ಗೊತ್ತಾಯಿತು. ಹಾಗೆಯೇ ಅದನ್ನು ಸರಿಯೆಲ್ಲ ಮಾಡಾಯಿತು, ಬಟ್ ಗಿಡ ಬದುಕುತ್ತಾ ಇನ್ನು ಎರಡು ದಿನ ಕಾದು ನೋಡಬೇಕು. ಹಾಗೆಯೇ ಹಂದಿ ಕಾಟಕ್ಕೆ ಇವಾಗ ಗೋಣಿ ಚೀಲವನ್ನು ಕಟ್ಟೋ ಕೆಲಸ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೀನಿ ಇವಾಗ. ಹಾಗೆಯೇ ಒಂದು ಗಿಡ ಮೊನ್ನೆ ತೋಟದಲ್ಲಿ ಇನ್ನೊಂದು ಹೋಗಿತ್ತು, ಅದಕ್ಕೋಸ್ಕರ ಅದರ ಆ ಪ್ಲಾಟಲ್ಲಿ ತಿರ್ಗಾ ಹುಡುಕಿ ಇವಾಗ ಬೇರೆ ಗಿಡಗಳಿಗೂ ಇವಾಗ ಕಟ್ತಾ ಇದ್ದೀನಿ ಗೋಣಿ ಚೀಲವನ್ನು. ಹಾಗೆಯೇ ನೋಡಿ, ಇಲ್ಲಿ ಇವಾಗಷ್ಟೇ ಹೇಳಿದೆ ಅಲ್ವಾ, ವರ್ಕರ್ಸ್ ನಾಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಇವಾಗ ಇದು ನಾಟಿ ಮಾಡಿರೋ ಗಿಡಗಳು. ನಾನಿವಾಗ ಇಲ್ಲಿ ಹಾಳೆಯ ಬಳ್ಳಿಯನ್ನು ಮಾಡಿ ಇವಾಗ ಸಪೋರ್ಟ್ಗೆ ಅಂತ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಬಳ್ಳಿಯನ್ನು ಕಟ್ಟಿದ್ರೆ ಅಡಿಕೆ ಮರಕ್ಕೆ ಬಳ್ಳಿಗಳು ಚೆನ್ನಾಗಿ ಕಚ್ಕೊಳ್ಳುತ್ತೆ. ಅಷ್ಟೆಲ್ಲ ಕೆಲಸ ಆಗುವಷ್ಟರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಗಿಡಗಳನ್ನು ಬುಕ್ಕಿಂಗ್ ಮಾಡಿದ್ರು, ಅದನ್ನು ತಗೊಂಡೋಗೋದಕ್ಕೆ ಅಂತ ಬಂದಿದ್ದಾರೆ. ಅರೌಂಡ್ ಒಂದು ಮುನ್ನೂರು ಗ್ರಾಫ್ಟೆಡ್ ಗಿಡಗಳನ್ನು ಇವಾಗ ಗಾಡಿಗೆ ಲೋಡ್ ಮಾಡಾಯಿತು. ಗ್ರೋತ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಅರ್ಧ ಫೀಟ್ ಅಷ್ಟು ಲೆಂತ್ ಬಂದಿತ್ತು. ಇನ್ನು ಗಿಡಗಳನ್ನು ಡೈರೆಕ್ಟಾಗಿ ನಾಟಿ ಮಾಡಿ ಒಂದು ಹಗ್ಗದ ಸಹಾಯದಿಂದ ಕಟ್ಟಿದ್ರೆ ಚೆನ್ನಾಗಿ ಬೆಳ್ಕೊಂಡು ಹೋಗುತ್ತೆ. ಇಷ್ಟೆಲ್ಲ ಕೆಲಸಗಳಾಗಿ ಸಂಜೆ ಆಯಿತು. ಆಗ ನೋಡಿ, ಇಲ್ಲಿ ಪಪಾಯ ಮರದಲ್ಲಿ ಚೆನ್ನಾಗಿರೋ ಒಂದು ಹಣ್ಣು ಕಾಣಿಸ್ತು. ಇದಂತೂ ಅದಾಗೆ ಹುಟ್ಟಿರೋ ಗಿಡ ಇದು. ಪಪಾಯ ಸೈಜ್ ಅಂತೂ ತುಂಬಾ ಚೆನ್ನಾಗಿದೆ. ಒಂದು ಹಣ್ಣು ಮೂರರಿಂದ ನಾಲ್ಕು ಕೆ ಜಿ ಇರುತ್ತೆ ಇದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಊರು ತಳಿಯ ಪಪಾಯ ಥರ ಬೇಗನೆ ಕೊಳ್ತೋಗಲ್ಲ, ಹಣ್ಣಾಗಿದ್ದ ತಕ್ಷಣ ಕೆಲವೊಂದು ದಿನಗಳ ಕಾಲ ಉಳಿಯುತ್ತೆ ಇದು. ಇಷ್ಟೆಲ್ಲ ಆಗಿ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಎರಡು ಶಿಫ್ಟ್ ಇರಿಗೇಷನ್ ಬಾಕಿ ಇತ್ತು, ಅದಕ್ಕೋಸ್ಕರ. ಹಾಗೆಯೇ ಇದ್ರ ಜೊತೆ ಇವತ್ತಿನ ಬ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.